ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಎನ್ ಲಿಂಗನಗೌಡ. ನಾನು ಸಾಧನಾ ಕೋಚಿಂಗ್ ಸೆಂಟರ್ನ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರಸ್ತುತ 3 ಮತ್ತು 4ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ರಾಜ್ಯ ಮಟ್ಟದ ನವೋದಯ ಸಾಧನಾ ಟ್ಯಾಲೆಂಟ್ ಪರೀಕ್ಷೆಯನ್ನ ಮಾರ್ಚ್ 22, 2026ರಂದು ನಮ್ಮ ಒಂದು ಸಾಧನಾ ಕೋಚಿಂಗ್ ಸೆಂಟರ್ ಸಿರುಗುಪ್ಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಾಧನಾ ಪರೀಕ್ಷೆ ಇದು ಎರಡನೇ ವರ್ಷದ ಸಾಧನಾ ನವೋದಯ ಟ್ಯಾಲೆಂಟ್ ಪರೀಕ್ಷೆ ಆಗಿದೆ. ಕಳೆದ ವರ್ಷ ಸಾಧನಾ ನವೋದಯ ಟ್ಯಾಲೆಂಟ್ ಪರೀಕ್ಷೆಯಲ್ಲಿ ಸುಮಾರು 700ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿ ಬಹುಮಾನವನ್ನು ಪಡೆದಿದ್ರು. ಅದು ಈ ವರ್ಷ ನಮಗೆ ಪ್ರೇರಣೆಯನ್ನು ಕೊಟ್ಟು, ಕಳೆದ ವರ್ಷ 2 ಲಕ್ಷದವರೆಗೆ ನಾವು ಬಹುಮಾನವನ್ನು ಇಟ್ಟಿದ್ವಿ. ಈ ವರ್ಷದಲ್ಲಿ 5,25,000ದವರೆಗೆ, ಅಂದರೆ 5,25,000ದವರೆಗೆ 15 ವಿದ್ಯಾರ್ಥಿಗಳಿಗೆ, ಪ್ರಸ್ತುತ 3 ಮತ್ತು 4ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ನಡೆಸಿ ಸುಮಾರು 15 ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡ್ತಾ ಇದ್ದೀವಿ. ಸೊ ಇದರ ಒಂದು ಅವಕಾಶವನ್ನ ರಾಜ್ಯದ ವಿಶೇಷವಾಗಿ ಸಿರುಗುಪ್ಪ ತಾಲೂಕಿನ, ಬಳ್ಳಾರಿ ಜಿಲ್ಲೆಯ, ಚಿತ್ರದುರ್ಗ, ದಾವಣಗೆರೆ, ರಾಯಚೂರು ಈ ಜಿಲ್ಲೆಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವುಗಳು ಬಹುಮಾನವನ್ನ ಪಡೆದುಕೊರಿ ಅಂತ ಹೇಳ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪರೀಕ್ಷೆಯನ್ನ ಬರೀರಿ. ಈ ಪರೀಕ್ಷೆಗೆ ತಾವು ಹೆಸರನ್ನ ಮುಂಚಿತವಾಗಿ ನೋಂದಾವಣೆ ಮಾಡಬೇಕಾಗುತ್ತೆ. ಮಾರ್ಚ್ 10ನೇ ತಾರೀಕು ಒಳಗಾಗಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಈ ಪರೀಕ್ಷೆ ಇರುತ್ತೆ. ಹಾಗಾಗಿ 3 ಮತ್ತು 4ನೇ ತರಗತಿ ಯಾರು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರಲ್ಲ ವಿದ್ಯಾರ್ಥಿಗಳು, ಅವರು ಆದಷ್ಟು ಬೇಗನೆ ನಾವು ನಮ್ಮ ಒಂದು ಕೋಚಿಂಗ್ ಸೆಂಟರ್ಗೆ ಬಂದು ಅಥವಾ ವಾಟ್ಸಪ್ ಗ್ರೂಪ್ ನ ಮೂಲಕ ನಾವು ಎಕ್ಸೆಲ್ ಶೀಟ್ ಅನ್ನ ಸೆಂಡ್ ಮಾಡ್ತೇವೆ. ಆ ಎಕ್ಸೆಲ್ ಶೀಟ್ ಅಲ್ಲಿ ತಮ್ಮ ಹೆಸರು ಮತ್ತು ತರಗತಿಗಳನ್ನ ಮೆನ್ಷನ್ ಮಾಡಿ ತುಂಬಿ ಕಳಿಸಿದ್ರೆ ನಮ್ಮ ಕಡೆಯಿಂದ ತಮಗೆ ಕನ್ಫರ್ಮೇಶನ್ ಒಂದು ಕಾಲ್ ಬರುತ್ತೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ರಾಜ್ಯ ಮಟ್ಟದ ನವೋದಯ ಸಾಧನಾ ಟ್ಯಾಲೆಂಟ್ ಪರೀಕ್ಷೆಗೆ ಹಾಜರಾಗಿರಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.